ಈ ಕತೆ ವಿಚಿತ್ರ ಅನಿಸಿದ್ರೂ ಕೂಡ ಸತ್ಯವಾದಂಥ ಘಟನೆ. ಇದು ಯಾವುದೋ ಕಾಲದಲ್ಲಿ ನಡೆದಂಥದ್ದಲ್ಲ, ಎರಡು ವಾರದಿಂದ ನಡೆದಿರುವ ಕತೆ. ಈ ಮಕ್ಕಳ ಗೋಳನ್ನು ಕೇಳಲಿಕ್ಕೆ ಅಂತಲೇ ಪ್ರತಿ ಜಿಲ್ಲೆಯಲ್ಲಿ ಒಂದು ಮಕ್ಕಳ ಕಲ್ಯಾಣ ಸಮಿತಿ ಅಂತ ಒಂದು ಸಮಿತಿ ಮಾಡಿರ್ತಾರೆ. ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಇರುತ್ತೆ, ಮತ್ತು ಇದನ್ನು ಕ್ವಾಸಿ ಜುಡಿಷಿಯಲ್ ಬಾಡಿ ಅಂತಲೇ ನಾವು ಪರಿಗಣಿಸ್ತಾ ಇರ್ತೇವೆ. ಒಳ್ಳೆಯವರು ತುಂಬ ಜನ ಬಂದಿದ್ದಾರೆ, ಅದ್ರ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡಬಾರ್ದು. ಭಾಳಷ್ಟು ಜನ ಕೆಲಸ ಮಾಡಿ ಅಹರ್ನಿಶಿ ದುಡಿದು ಆ ಕಮಿಟ್ಮೆಂಟು, ಆ ಕಾಳಜಿ, ಆಮೇಲೆ ಅಷ್ಟೊಂದು ನಾಲೆಜ್ಜು ಇಟ್ಕೊಂಡು ಆ ಒಂದು ಚೇರಿಗೆ ಒಂದು ಚ್ಯುತಿ ಬರದ ಹಾಗೆ ಕೆಲಸ ಮಾಡ್ಕೊಂಡು ಹೋಗುವ ಬಹಳಷ್ಟು ಜನ ಸಿ ಡಬ್ಲ್ಯೂ ಸಿಗಳಲ್ಲಿ ಇದ್ದಾರೆ. ನಾನು ಅವರನ್ನು ಇವತ್ತು ಮಾ ಕುರಿತು ಮಾತಾಡ್ತಾ ಇಲ್ಲ. ಕೆಲವು ಏನು ಅಪಾತ್ರರು ಈ ಒಂದು ಕಮಿಟಿಯೊಳಗಡೆ ಸೇರ್ಕೊಂಡ್ಬಿಡ್ತಾರೆ. ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಮಗುವನ್ನು ರಕ್ಷಣೆ ಮಾಡಬೇಕು ಅಂತಂದರೆ ಇಂಥ ಅಪಾತ್ರರ ಬಗ್ಗೆ ನಾವು ಮಾತಾಡಲೇಬೇಕಲ್ಲ. ಉಡುಪಿಯಲ್ಲಿ ಇದೇ ರೀತಿ ಒಂದು ಪ್ರಸಂಗ ನಡೆದಿದೆ. ಕೆಲವು ವಕೀಲರ ಒಂದು ಸಮಸ್ಯೆಯಿಂದಾಗಿ ಒಂದು ಕುಟುಂಬ ಬೀದಿಗೆ ಬಿದ್ದಿದೆ. ಅವರ ಆ ಒಂದು ಕುಟುಂಬದಲ್ಲಿರುವಂತಹ ಮನುಷ್ಯ ಮತ್ತು ಅವರ ವ್ಯಕ್ತಿಯ ಮಗು ಇಬ್ಬರೂ ಕೂಡ ಅವರ ಜೀವನ ಇವತ್ತು ಡೋಲಾಯಮಾನವೂ ಆಗೋಗಿದೆ. ವೈಯಕ್ತಿಕ ಬದುಕಿನ ಬಗ್ಗೆ ನಾನು ಇವತ್ತು ಮಾತಾಡಲ್ಲ. ಆದರೆ ಆ ಮಗು ಈ ಕಾರಣಕ್ಕೋಸ್ಕರ ಈ ವ್ಯಕ್ತಿಗಳಿಂದ ಒಂದು ದೈಹಿಕ ಶೋಷಣೆಗೆ ಒಳಪಡುತ್ತೆ. ಈ ಪ್ರಕರಣ ಸಿ ಡಬ್ಲ್ಯೂ ಸಿಯ ಮುಂದೆ ಬರುತ್ತೆ. ಸಿ ಡಬ್ಲ್ಯೂ ಸಿ ಇದನ್ನು ಹೇಗೆ ನೋಡಬೇಕು? ಇದನ್ನು ಮಗುವಿನ ಸಮಸ್ಯೆಯಾಗಿ ನೋಡಬೇಕಾ ಅಥವಾ ಕೌಟುಂಬಿಕ ಸಮಸ್ಯೆಯಾಗಿ ನೋಡಬೇಕಾ? ಇಲ್ಲಿ ಇದೆರಡು ತಳುಕು ಹಾಕಿ ನೋಡಬೇಕಾ? ಮಗುವಿಗೆ ನ್ಯಾಯ ಒದಗಿಸೋದು ಹೇಗೆ? ಎಲ್ಲರೂ ಕೂಡ ನಿಮ್ಮ ನಡುವೆ ಸಮಸ್ಯೆ ಇರಲಿಲ್ಲ, ಹಾಗಾಗಿ ನೀವು ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ರೆ ಮಗುವಿಗೆ ನ್ಯಾಯ ಕೊಡೋರು ಯಾರು? ಮಗು ಹೇಳ್ಕೊಂಡಿದೆ. ಆಯಿತು, ಸಿ ಡಬ್ಲ್ಯೂ ಸಿ ಮುಂದೆ ಮಗು ಎಲ್ಲವನ್ನು ಹೇಳಿದ್ದಾದ ಮೇಲೆ ಪೋಕ್ಸೋ ಪ್ರಕರಣಕ್ಕೆ ಸಿ ಡಬ್ಲ್ಯೂ ಸಿ ಆದೇಶ ಮಾಡುತ್ತೆ. ಪೋಕ್ಸೋ ಪ್ರಕರಣ ದಾಖಲಾಗುತ್ತೆ. ಯಾರ ಮೇಲೆ? ಇಬ್ಬರು ವಕೀಲರೂ ಸೇರಿದ ಹಾಗೆ ಈ ಮಗುವಿನ ಸಂಬಂಧಿಕರ ಜೊತೆಯಲ್ಲಿ ಎಲ್ಲರ ಮೇಲೆ ಕೂಡ ಪೋಕ್ಸೋ ಪ್ರಕರಣ ದಾಖಲಾಗುತ್ತೆ. ಪೋಕ್ಸೋ ಪ್ರಕರಣ ದಾಖಲಾದ ಮೇಲೆ ಒಬ್ಬ ವಕೀಲ ಇಲ್ಲಿ ಒಬ್ಬ ಆರೋಪಿ, ಆ ಆರೋಪಿಯ ಪರವಾಗಿ ವಕಾಲತ್ತನ್ನು ಮಂಡಿಸುವಂಥವರು, ವಕಾಲತ್ತು ಹಾಕುವಂಥವ್ರು ಯಾರು ಅಂದರೆ ಸಿ ಡಬ್ಲ್ಯೂ ಸಿಯ ಶ್ರೀಮಾನ್ ಸದಸ್ಯರು. ಇದು ಹೇಗೆ ಸಾಧ್ಯ ಅಂದರೆ ಇದು ಸಾಧ್ಯ, ಉಡುಪಿಯಲ್ಲಿ ಇದು ಸಾಧ್ಯ. ಈ ಹಾಗಿದೆ, ಈ ರೀತಿಯಾದಂಥ ಒಂದು ಪ್ರಕರಣ ಉಡುಪಿಯಲ್ಲಿ ಜರುಗಿದೆ. ಮಗುವಿನ ಸಮಸ್ಯೆಯನ್ನು ಆಲಿಸಿದಂತಹ ಬೆಂಚಿನ ಒಂದು ಭಾಗವಾಗಿದ್ದಂತಹ ವ್ಯಕ್ತಿ ನ್ಯಾಯಿಕ ಸ್ಥಾನದಿಂದ ಹೊರಗೆ ಬಂದು ತನ್ನ ಒಂದು ಹೊಟ್ಟೆಪಾಡಿಗೋಸ್ಕರ ವಕಾಲತ್ತನ್ನು ಹಾಕುವಂಥದ್ದು, ಅದು ಯಾರ ಪರವಾಗಿ? ತಾನೇ ಹಿಯರಿಂಗ್ ಮಾಡಿದಂತಹ ಮಗುವಿನ ಒಂದು ವಿಚಾರದಲ್ಲಿ ಆ ಮಗುವಿನ ಮೇಲೆ ಹಲ್ಲೆ ನಡೆಸಿದಂತಹ ವ್ಯಕ್ತಿಯ ಪರವಾಗಿ ವಕಾಲತ್ತು ಹಾಕಿರುವಂಥದ್ದು ಇವತ್ತು ದಾಖಲಾಗಿರುವಂಥದ್ದು.
ಅಂದರೆ ಸರಳವಾಗಿ ಹೇಳಿದ್ರೆ ಒಬ್ಬ ಜಡ್ಜನೇ ತಾನು ವಿಚಾರಣೆ ಮಾಡ್ತಾ ಇದ್ದ ಕೇಸಿನ ಒಬ್ಬ ಆರೋಪಿಯ ಪರ ವಕಾಲತ್ತು ಮಾಡಿರೋ ರೀತಿ.
ಹೌದು, ಅದೇ ರೀತಿಯಾಗಿ ಬರುತ್ತೆ, ಅದೇ ರೀತಿಯಾಗಿ ಬರುತ್ತೆ. ಇವರಿಗೆ ಒಂದು ಮ್ಯಾಜಿಸ್ಟ್ರಿಯಲ್ ಪವರ್ ಇದ್ದ ಮೇಲೆ ಅವ್ರನ್ನ ನಾವು ಆ ಇಡೀ ಬೆಂಚನ್ನು ನಾವು ಜಡ್ಜ ಏನು ಮ್ಯಾಜಿಸ್ಟ್ರಿಯಲ್ ಪವರ್ ಇರುವಂತಹ ಒಂದು ನ್ಯಾಯಪೀಠ ಅಂತ ಕರಿತೇವೆ. ಒಬ್ಬೊಬ್ಬರು ಜಡ್ಜ್ ಅಲ್ಲ, ಆದರೆ ಐದು ಜನ ಸೇರಿ ಒಂದು ನ್ಯಾಯಿಕ ಪೀಠ, ಒಂದು ಬೆಂಚ್. ಅದು ಏನಾದರೂ ಆಗಿರಲಿ, ಅವರು ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಪವರ್ ಇರುವಂಥವ್ರು ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಮಕ್ಕಳ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂಥ ವಿಚಾರಣೆಗಳು, ವಿಚಾರಗಳು ಮೊದಲಿಗೆ ಸಿ ಡಬ್ಲ್ಯೂ ಸಿ ಗಮನಕ್ಕೆ ಬರ್ತದೆ. ಮತ್ತು ಮಕ್ಕಳಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಸಿ ಡಬ್ಲ್ಯೂ ಸಿ ಮಹಾನ್ ಪಾತ್ರವನ್ನು ವಹಿಸುತ್ತೆ. ಸಿ ಡಬ್ಲ್ಯೂ ಸಿ ಆಗ್ಬೋದು ಅಥವಾ ಡಿ ಸಿ ಪಿ ಯು ಆಗ್ಬೋದು, ಎಸ್ ಜೆ ಪಿ ಯು ಆಗ್ಬೋದು, ಇವುಗಳ ಪಾತ್ರವನ್ನು ನಾವು ಗೌಣ ಮಾಡಲಿಕ್ಕಾಗಲ್ಲ. ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಮಗುವನ್ನು ಕರ್ಕೊಂಡೋಗಿ ಏನೇನೋ ಮಾಡಲಿಕ್ಕೆ ಬರೋದಿಲ್ಲ. ಈಗ ನನಗನ್ಸಿದ್ದು ಇದು ಒಂದು ರೀತಿಯಾಗಿ ಪ್ರೊಟೆಕ್ಟಿಂಗ್ ಏಜ್ ಇಲ್ಲ ಅಂತ ಅನಿಸ್ಕೊಂಡಂತಹ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಾಗೇ ರಣಹದ್ದು ಆಗಿ ಪರಿವರ್ತನೆ ಆಗುವಂಥದ್ದು. ಇದಕ್ಕೆ ಅವಕಾಶ ಎಲ್ಲಿದೆ? ಡಬಲ್ ಆ್ಯಕ್ಟಿಂಗ್ ಅಂದರೆ ಸಿ ಡಬ್ಲ್ಯೂ ಸಿಯಲ್ಲಿ ಮೆಂಬರು ಅಲ್ಲಿ ಬರುವಂತಹ ಕೆಲಸ, ಅಲ್ಲಿ ಬರುವಂತಹ ಪ್ರಕರಣಗಳನ್ನು ಆಲಿಸ್ಕೊಳ್ಳೋದು, ಹೊರಗಡೆ ಬಂದು ಈ ಕೇಸನ್ನು ನಾನು ನಿಭಾಯಿಸ್ತೇನೆ ಅಂತ ನಿಭಾಯಿಸ್ಬಿಡೋದು. ಇದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಉಡುಪಿ, ತಾವು ಇದರ ಸೂಪರ್ವೈಸಿಂಗ್ ಅಥಾರಿಟಿ ಆಗಿದ್ದೀರಿ. ದಯಮಾಡಿ ಇದನ್ನು ನೋಡಿ ಈ ಮಗುವಿಗೆ ಎಲ್ಲ ರೀತಿಯ ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ದಯಮಾಡಿ ಒಂದಿಷ್ಟು ಮುನ್ನಡಿನ ಇಡಬೇಕು.
ತಪ್ಪಿಲ್ಲ ಈ ವಿಚಾರದಲ್ಲಿ ನಾನು ಮಾತಾಡ್ತಿರುವಂಥದ್ದು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ದಾಖಲೆಗಳ ಸಮೇತ ನಾನು ಹೇಳ್ತಾ ಇದ್ದೇನೆ. ಮಗುವಿನ ಮೇಲೆ ಇಲ್ಲ, ಈ ಮಗುವಿನ ಮಗ ತಂದೆಯ ಮೇಲೆ ಕೆಲವು ಅಪಾದನೆಗಳನ್ನ ಇಡುವಂಥದ್ದು. ಮಗು ಪೋಕ್ಸೋ ಪ್ರಕರಣದಲ್ಲಿ ನ್ಯಾಯವನ್ನು ಬೇಡ್ತಿದ್ದಾಗ ಮನೆಯಲ್ಲಿ ಸಮಸ್ಯೆಗಳಿದ್ದವು, ಹಂಗಾಗಿ ಹಿಂಗೆ ಮಾಡಿದ್ರು ಅಂದ್ಬಿಟ್ಟು ಅದು ಹೌದು ಅಂತ ನೀವು ಪೂರ್ ಪ್ರೂವ್ ಮಾಡಿಬಿಟ್ರೆ ಮಗು ಹೇಳ್ತಾ ಇರೋದಕ್ಕೆ ಯಾವುದೇ ರೀತಿಯಾದಂತಹ ಮಾನ್ಯತೆ ಕೊಟ್ಟಂಗೆ ಆಗೋದಿಲ್ಲ. ಮಗುವಿನ ಪರವಾಗಿ ಒಂದಿಷ್ಟು ಜನ ನಿಲ್ಲುವಂಥದ್ದಾಗಬೇಕು. ನ್ಯಾಯಾಧೀಶರಿಗೂ ಕೂಡ ಮಗುವಿನ ವಿಚಾರಗಳು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದು ನ್ಯಾಯಿಕ ಪ್ರಕ್ರಿಯೆಗೆ ಮಾಡಿದಂಥ ಅವಮಾನ, ಜುಡಿಷಿಯರಿಗೆ ತಂದಂಥ ಒಂದು ಕಪ್ಪು ಚುಕ್ಕೆ. ಇದನ್ನು ನಾವು ಗಂಭೀರವಾಗಿ ತಗೊಳ್ಳುವಂಥ ಕೆಲಸವನ್ನು ಉಡುಪಿಯ ಜಿಲ್ಲಾಧಿಕಾರಿಗಳು, ಅಲ್ಲಿಯ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಅದೇ ರೀತಿಯಾಗಿ J J chair of Karnataka ಇದನ್ನು ಭಾಳ ಸೂಕ್ಷ್ಮವಾಗಿ ಮತ್ತು ಇಂಪಾರ್ಟೆಂಟಾಗಿ ಪರಿಗಣಿಸಬೇಕು ಅಂತೇಳಿ ನಿವೇದಿಸ್ತಾ ಇದ್ದೇನೆ. ನಮಸ್ಕಾರ.